ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಮತ್ತೊಮ್ಮೆ R R Kannada Vlogs ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಮದುವೆ ಮನೇಲಿ ಮಾಡೋ ರೀತಿಯಲ್ಲಿ ಈ ಟೊಮೆಟೊ ಸೂಪ್ನ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣವಾ ಬನ್ನಿ. ಹಾಗಾದರೆ ಏನೇನು ಬೇಕು? ಟೊಮ್ಯಾಟೊ, ಸ್ವೀಟ್ ಟೊಮ್ಯಾಟೊ ಅಂದರೆ ಉದ್ದುದ್ದ ಇರುತ್ತಲ್ಲ ಆ ರೀತಿ ಟೊಮ್ಯಾಟೊ ಒಂದು ಐದರಿಂದ ಆರು ಟೊಮೆಟೊ ತೊಗೊಂಡಿದ್ದೀನಿ. ಒಂದು ಚಿಕ್ಕ ಕ್ಯಾರೆಟು, ಒಂದು ಎರಡೇ ಎರಡು ಚಿಕ್ಕ ಈರುಳ್ಳಿಗಳು, ಒಂದು ನಾಲ್ಕು ಗಡ್ಡೆಯಷ್ಟು ಈ ಜವಾರಿ ಅಂದರೆ ಚಿಕ್ಕ ಚಿಕ್ಕ ಬೆಳ್ಳುಳ್ಳಿ, ಒಂದು ಎರಡು ಇಂಚಷ್ಟು ನಾನು ಶುಂಠಿ ತೊಗೊಂಡಿದ್ದೀನಿ. Then ಕೊತ್ತಂಬರಿ, ಹಾಗೆ ಇದು ಫ್ರೆಶ್ ಕ್ರೀಮ್ ಅಂದರೆ ಮನೇಲಿ ಹಾಲಿನ ಮೇಲೆ ಕ್ರೀಮ್ ಬರುತ್ತಲ್ಲ, ಕೆನೆ ಬರುತ್ತಲ್ಲ, ಅದನ್ನು ಕ್ರೀಮ್ ಮಾಡಿಟ್ಟಿದ್ದೀನಿ. ಮಸಾಲೆಗೆ ಜೀರಿಗೆ, ಸೋಂಪು ಕಾಳು. ಈ ಜೀರಿಗೆ ನೋಡಿ ಎಷ್ಟು ಸ್ವಲ್ಪ ಇದೆ ಅಂದರೆ ಒಂದು ಅರ್ಧ ಟೇಬಲ್ ಸ್ಪೂನ್ ಸ್ಪೂನ್ಗಿಂತಲೂ ಕಡಿಮೆ ಇದೆ. ಸೋಂಪು ಕಾಳು ಒಂದು ಎರಡೇ ಎರಡು ಇಂಚು ಚಕ್ಕೆ, ಒಂದೇ ಒಂದು ಲವಂಗ, ಇಷ್ಟಿದ್ರೆ ಸಾಕು. ಈ ಮಸಾಲೆ ತುಂಬ ಮೈಲ್ಡಾಗಿರಬೇಕು, ಯಾಕಂದರೆ ಟೊಮೆಟೊ ಸೂಪ್ ಬಂದು ಸ್ಟ್ರಾಂಗ್ ಇದ್ದರೆ ಚೆನ್ನಾಗಿರಲ್ಲ, ತುಂಬ ಮೈಲ್ಡ್ ಇರಬೇಕು. ಸೊ ಈ ಟೊಮೆಟೊನ ಚೆನ್ನಾಗಿ ಹೆಚ್ಚಿಟ್ಕೊಂಡಿದ್ದೆ ನಾನು, ವಾಶ್ ಮಾಡಿ ನೀಟಾಗಿ ಹೆಚ್ಚಿಟ್ಕೊಂಡಿದ್ದೆ. ಇದನ್ನು ವಿಷಲ್ ಹೊಡೆಸ್ಕೋಬೇಕು. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ನೋಡಿ ಆ ಈರುಳ್ಳಿ, ಎರಡು ಈರುಳ್ಳಿ ಏನು ತೊಗೊಂಡಿದ್ದೆ, ಮೀಡಿಯಮ್ ಸೈಜ್ ಚಿಕ್ಕ ಈರುಳ್ಳಿಗಳು ಅದು, ಹಾಗೆ ಒಂದು ಕ್ಯಾರೆಟು ಸಿಪ್ಪೆನ ತೆಗೆದಿಟ್ಕೊಂಡಂತಹ ಒಂದು ಕ್ಯಾರೆಟು ಮತ್ತು ಟೊಮ್ಯಾಟೊ, ಇದೆಲ್ಲದನ್ನು ಹಾಕಿ ಇದ್ರ ಜೊತೆ ಸ್ವಲ್ಪ ಬೆಳ್ಳುಳ್ಳಿ, ನಾಲ್ಕು ಗಡ್ಡೆ ಬೆಳ್ಳುಳ್ಳಿ ನಾನು ತೊಗೊಂಡಿಲ್ಲ ಇಲ್ಲಿ, ಸುಮಾರು ಒಂದು ಎರಡು ತೊಗೊಂಡೆ, ಅದೇ ಸ್ವಲ್ಪ ಜಾಸ್ತಿ ಅನ್ನಿಸ್ತು. Then ಒಂದು ಎರಡು ಇಂಚಷ್ಟು ಶುಂಠಿ, ಹಾಗೆ ಈ ಕೊತ್ತಂಬರಿ ನೋಡಿ ಕಡ್ಡಿ ಇರಬೇಕು, ಎಲೆಕ್ಕಿಂತ ಜಾಸ್ತಿ ಕಡ್ಡಿನೇ ಇರಬೇಕು. ಆ ರೀತಿಯಾಗಿರುವಂಥ ಕೊತ್ತಂಬರಿನ ಒಂದು ಹಿಡಿಯಷ್ಟು ಕೊತ್ತಂಬರಿನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಾಕ್ಕೊಂಡ್ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಎರಡರಿಂದ ಮೂರು ವಿಷಲ್ ಬರ್ಸೋ ರೀತಿಯಲ್ಲಿ ನಾನು ಫಸ್ಟು ಫಸ್ಟ್ ಇದನ್ನು ಬೇಯಿಸ್ಕೊಂಡು ತಗೊಂಬಿಡೋಣ. ಸೊ ನೋಡ್ತಾ ಇದ್ದೀರಾ, ಇಷ್ಟಾದರೆ ಸಾಕು. ಇದನ್ನು ನಾನು ಆಗಲೇ ಹೇಳ್ದಂಗೆ ಮೂರು ವಿಷಲ್ ಬರೋ ರೀತಿಯಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಬರೀ ಟೊಮೆಟೊ ಹಾಕಿದರೆ ನಿಮ್ಗೆ ಎರಡು ಸಾಕಾಗಿತ್ತು, ಆದರೆ ನಾನಿಲ್ಲಿ ಕ್ಯಾರೆಟ್ ಮತ್ತು ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ ಮೂರು ವಿಷಲ್ ಬಂದರೆ ಸಾಕು. ಸೊ ಇದು ಚೆನ್ನಾಗಿ ವಿಷಲ್ ಆಗಿದೆ. ಈಗ ವಿಷಲ್ ಬಿಟ್ಟಿದೆ ಕೂಡ, ಓಪನ್ ಮಾಡಿ ನೋಡೋಣ. ಎಸ್, ಸೊ ನಾನು ಆಗಲೇ ಹೇಳ್ದಂಗೆ ಈ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದನ್ನ ಮರ್ತಿದ್ದೆ ನಾನು. ಸೊ ಲಾಸ್ಟಿಗೆ ಅದನ್ನು ಕೂಡ ಹಾಕಿಬಿಟ್ಟು ವಿಷಿಲ್ ಹೊಡೆಸ್ಕೊಂಡಿದ್ದೀನಿ. ಸೊ ಇಷ್ಟೆಲ್ಲ ಆದಮೇಲೆ ಇದು ಪೂರ್ತಿ ಆರಲಿಕ್ಕೆ ಇಟ್ಬಿಡಬೇಕು. ಸೊ ಟೊಮ್ಯಾಟೊ ಮತ್ತು ಇದೇನಿದೆ ಐಟಮ್ಸ್ ಇದೆಲ್ಲದನ್ನು ಸಪ್ರೇಟ್ ಮಾಡಿಕೊಂಡು ನೀರನ್ನ ಸಪ್ರೇಟ್ ಮಾಡ್ಕೊಂಬಿಡ್ಬೇಕು. ಆವಾಗ ಏನಾಗುತ್ತೆ, ನಮಗೆ ಆರಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನಾನು ಈ ರೀತಿಯಾಗಿ ಒಂದು ಪ್ಲೇಟಲ್ಲಿ ಕ್ಲೀನಾಗಿ ಎಲ್ಲವನ್ನು ಅಗಲವಾಗಿ ಹಾಕಿ ಆರ್ಲಿಕ್ಕೆ ಇಟ್ಟಿದ್ದೀನಿ. ಫ್ರೆಂಡ್ಸ್, ಇದು ಯಾವ ರೀತಿ ಟೊಮೆಟೊ ಸೂಪ್ ಅಂತೀರಾ? ಯೂಶ್ವಲಿ ಮದುವೆ ಮನೆಗಳಲ್ಲೆಲ್ಲ ಇದೇ ರೀತಿಯಲ್ಲೇ ಮಾಡೋದು. ಇದರಲ್ಲಿ ಯಾವ ಕಾರ್ನ್ಫ್ಲೋರು ನಿಮಗೆ ಅವಶ್ಯಕತೆ ಇಲ್ಲ, ಅಥವಾ ಯಾವುದೇ ಥರದ ಟೇಸ್ಟಿಂಗ್ ಪೌಡರು, ಕಲರು ಏನೂ ಬೇಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇದು ಬೆಂದಿರೋದ್ರ ಮೇಲೆ ನಾನು ಸೋಂಕಾಳು, ಜೀರಿಗೆ, ಹಾಗೆ ಚಕ್ಕೆ ಮತ್ತು ಏಲಕ್ಕಿ ಏನು ತೋರಿಸಿದ್ದೆ ಅಲ್ವಾ, ಅದನ್ನು ಹಾಕ್ತಾಯಿದ್ದೀನಿ. ಸೊ ಚಿಕ್ಕ ಚಿಕ್ಕದು ನಾಲ್ಕು ಪೀಸು ಚಕ್ಕೆ, ಒಂದೇ ಒಂದು ಏಲಕ್ಕಿಯನ್ನು ಹಾಕಿದ್ದೀನಿ. ಸೊ ಇದೆಲ್ಲದನ್ನು ನಾನೀಗ ಆರದ ಮೇಲೆ ಒಂದು ಫೈನ್ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಸೊ ಇದನ್ನು ನಾನೇನು ಮಾಡ್ತೀನಿ, ಈಗ ಸೋಸ್ಕೊತೀನಿ. ಅಂದರೆ ಜರಡಿಗೆಯಲ್ಲಿ ಆ ಚೆಲ್ಟ ಅಂತಾರೆ, ಅಂದರೆ ವೇಸ್ಟ್, ಅದನ್ನೆಲ್ಲ ಬರೋ ರೀತಿಯಲ್ಲಿ ನೀಟಾಗಿ ತೆಗಿತೀನಿ. ಯಾಕೆಂದರೆ ಏನೇ ನಾವು ಮಾಡ್ತೀವಿ ಅಂದ್ರೂ ಟೊಮೆಟೊ ಸಿಪ್ಪೆ ಅಂತೂ ಬಂದೇ ಬರುತ್ತೆ. ಹಾಗೆ ಚಕ್ಕೆ ಚಿಕ್ಕ ಚಿಕ್ಕ ಪೀಸಸ್ ಹಾಗೆ ಉಳಿದಿರುತ್ತೆ, ಅದು ಯಾವುದೂ ಇರಬಾರ್ದು ಅಂತಂದರೆ ಈ ರೀತಿಯಲ್ಲಿ ನೀಟಾಗಿ ಸೋಸ್ಕೊಂಬಿಡಿ. ನೋಡ್ತಾ ಇದ್ದೀರಾ, ಬಿಸಿ ಬಿಸಿದು ಇದೆ, ನಾವು ಎಷ್ಟೇ ಆರಿಸಿದ್ದೀವಿ ಅಂದರೂ ಎಸ್ ಇರುತ್ತೆ ಒಂಚೂರು, ಬಟ್ ಇರಲಿ ಪರವಾಗಿಲ್ಲ. ಈ ರೀತಿಯಲ್ಲಿ ನೀಟಾಗಿ ಸೋಸ್ಕೊಂಡು ತಕ್ಕೋಬೇಕು. ಸೊ ನಮಗೆ ಕೆಳಗಡೆ ಪ್ಯೂರಿ ಸಿಗುತ್ತೆ, ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೇಲ್ಗಡೆ ನಿಮಗೆ ಆ ವೇಸ್ಟ್ ಎಲ್ಲ ಸಿಗುತ್ತೆ. ಇದು ತುಂಬ ಗಟ್ಟಿ ಇದೆ, ಅಂದರೆ ಚಟ್ನಿ ರೀತಿಯಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಇದಕ್ಕೆ ನಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು ಆ ಕನ್ಸಿಸ್ಟೆನ್ಸಿಯಲ್ಲಿ ನೀರನ್ನ ಆ್ಯಡ್ ಮಾಡ್ಕೊಂಡು ಹಾಕೋಬೋದು. ಸೊ ನಾನು ಆ ಮಿಕ್ಸಿಯಲ್ಲಿ ಸ್ವಲ್ಪ ಇರುತ್ತಲ್ವ, ಸೊ ಅದಕ್ಕೆ ಟೊಮೆಟೊ ಬೇಯಿಸಿಟ್ಕೊಂಡಂಥ ನೀರೇನಿತ್ತು, ಮುಂಚೆ ನಾನು ಹೇಳಿದ್ದೆ ಟೊಮೆಟೊ ಸಪ್ರೇಟ್ ಮಾಡಿ ಇಟ್ಕೊಂಡಿರ್ತೀನಿ ಅಂತ, ಅದನ್ನು ಕೂಡ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಜರಡಿಗೆ ಹಾಕ್ಬಿಟ್ಟು ಫಸ್ಟೆಲ್ಲ ನೀಟಾಗಿ ಸೋಸ್ಕೊಂಡು ತಗೊಂಬಿಡೋಣ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಎಸ್. ಸೊ ಇದೆಲ್ಲ ಆದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಎರಡರಿಂದ ಮೂರು ನಿಮಿಷ ಮಾಡಿಕೊಂಡ್ರೆ ಸಾಕು. ಆ ಟೊಮೆಟೊ ಬೀಜ ಎಲ್ಲ ನಿಮಗೆ ಕಾಣಿಸ್ತಾ ಇದೆ ಅಂದ್ಕೊತೀನಿ, ಯಾವ ರೀತಿ ಮೇಲೆ ಬಂದಿದೆ ಅಂತ. ಈ ಅಡುಗೆ ಭಟ್ರು ಆಮೇಲೆ ಮದುವೆ ಮನೆಯಲ್ಲಿ ಕ್ಯಾಟ್ರಿಂಗ್ ಸರ್ವಿಸಸ್ ಎಲ್ಲ ಕೊಡ್ತಾರಲ್ಲ, ಡೆಫಿನೆಟ್ಲಿ ಅವರು ಇದೇ ರೀತಿಯಲ್ಲೇ ಮಾಡೋದು. ನೀವು ಟ್ರೈ ಮಾಡಿ ನೋಡಿ ಎಷ್ಟು ಟೇಸ್ಟ್ ಬರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾರ್ಮಲ್ ಟೊಮೆಟೊ ಸೂಪ್ ಕುಡಿಯೋದಕ್ಕಿಂತ ಈ ರೀತಿ ಸ್ವಲ್ಪ ಟೇಸ್ಟ್ ಅನಿಸುತ್ತೆ. ಈ ಚಳಿಗಾಲದಲ್ಲಂತೂ ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ವ, ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಸ್ವಲ್ಪ ತಿಕ್ ಕನ್ಸಿಸ್ಟೆನ್ಸಿ ಇದೆ. ಸೊ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು, ಎಷ್ಟು ಹದ ಬೇಕೋ ಅಷ್ಟು ಹಾಕ್ಕೊಳ್ಳಿ. ತುಂಬ ನೀರು ಹಾಕಲಿಕ್ಕೂ ಹೋಗಬೇಡಿ, ನೀರು ಹಾಕ್ಬಿಟ್ರೆ ಮತ್ತೆ ನೀವು ಕಾರ್ನ್ಫ್ಲೋರ್ ಯೂಸ್ ಮಾಡಲೇಬೇಕಾಗತ್ತೆ. ಸೊ ಬೇಡ, ನೀವು ಆಲ್ರೆಡಿ ಇದರಲ್ಲಿ ಕ್ಯಾರೆಟ್ ಗಿರೆಟ್ ಎಲ್ಲ ಹಾಕಿರೋದ್ರಿಂದ ಕಾರ್ನ್ಫ್ಲೋರ್ ಅವಶ್ಯಕತೆ ಬರೋದಿಲ್ಲ, ಆಲ್ಮೋಸ್ಟ್ ಆಲ್ ತಿಕ್ ಬರುತ್ತೆ. ಜೊತೆಗೆ ನೀವಿಲ್ಲಿ ಏನು ಆ್ಯಡ್ ಮಾಡಿದರೆ ಈಗ, ಎಸ್, ಫ್ರೆಶ್ ಕ್ರೀಮ್. ಅಂದರೆ ನಮ್ಮನೇಲಿ ನಾನು ಉಪಯೋಗಿಸೋದು ಹಾಲಿನ ಮೇಲಿನ ಕೆನೆ ಬರುತ್ತೆ ಅಲ್ವಾ, ಆ ಕೆನೆನ ಚೆನ್ನಾಗಿ ವಿಸ್ಕ್ ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಅದನ್ನೇ ನಾನಿಲ್ಲಿ ಫ್ರೆಶ್ ಕ್ರೀಮ್ ಅಂತ ಉಪಯೋಗಿಸ್ತೀನಿ. ಯಾವುದಕ್ಕೆ ಆಗಿರ್ಬೋದು, ಕರಿಗಾಗಿದ್ರೂ ನಾನು ಅಷ್ಟನ್ನೇ ಉಪಯೋಗಿಸೋದು. ಸೊ ಇದಕ್ಕೆ ಆದಮೇಲೂ ನನಗಿನ್ನೂ ಸ್ವಲ್ಪ ನೀರು ಬೇಕು ಅನ್ನಿಸ್ತು, ಚೆನ್ನಾಗಿ ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನು ಅಷ್ಟು ಆ್ಯಡ್ ಮಾಡಿದ್ರೂ ಸ್ವಲ್ಪ ಗಟ್ಟಿನೇ ಆಗಿತ್ತು ಅದು. ಇದಕ್ಕೆ ನಾನೊಂದು ಎರಡು ಟೇಬಲ್ ಸ್ಪೂನಷ್ಟು ಆರ್ಗ್ಯಾನಿಕ್ ಜಾಗರಿ ಪೌಡರ್, ಅಂದರೆ ಆರ್ಗ್ಯಾನಿಕ್ ಬೆಲ್ಲದ ಪುಡಿಯನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಅಷ್ಟೊಂದು ಸ್ವೀಟ್ನೆಸ್ ಇರಲ್ವಲ್ಲ, ಸೊ ಹಾಗಾಗಿ ನೋಡಿ ಹಾಕ್ಕೊಳ್ಳಿ. Then ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಲಾಸ್ಟಿಗೆ ಬೇಕಂದರೆ ನೀವು ಕಾಳು ಮೆಣಸು ಕೂಡ ಹಾಕ್ಕೋಬೋದು, ಅಥವಾ ಬೇಡವಾ ಸರ್ವಿಂಗ್ ಬೌಲ್ಗೆ ನಾವು ಹಾಕ್ಕೊಡ್ತೀವಿ ಅಂದರೆ ಎಸ್ ಹಾಕ್ಕೋಬೋದು. ಸೊ ನಾನು ಇಷ್ಟು ಹಾಕಿದ್ರೂ ತೋರಿಸ್ತೀನಿ ನೋಡಿ, ಇಷ್ಟು ಒಂದು ಲೆವೆಲಿಗೆ ಕುದ್ರೂ ಅದೇನಾಗಿತ್ತು, ಸ್ವಲ್ಪ ಕನ್ಸಿಸ್ಟೆನ್ಸಿ ದಪ್ಪನೇ ಇತ್ತು. ಬಟ್ ನಿಮಗೆ ಇನ್ನೂ ಸ್ವಲ್ಪ ತೆಳುವು ಬೇಕು, ಸ್ವಲ್ಪ ಇನ್ನೂ ನೀರಿರಬೇಕು ಅಂದರೆ ಎಸ್, ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡಿ ಕುದಿಸೋದ್ರಿಂದನೂ ಅದು ಮತ್ತೆ ಗಟ್ಟಿ ಆಗೇ ಆಗುತ್ತೆ. ಬಟ್ ನಮಗೆ ಈ ಹದ ಓಕೆ ಅನ್ನಿಸ್ತು. ಬಟ್ ಅದು ಸ್ವಲ್ಪ ಕೂಲ್ ಆದಮೇಲೆ ಇನ್ನೂ ಕನ್ಸಿಸ್ಟೆನ್ಸಿ ತಿಕ್ ಆಯಿತು, ಒಪ್ಕೊಳ್ಳೇಬೇಕದು. ಬಟ್ ಇನ್ನೂ ಸ್ವಲ್ಪ ನೀರು ಹಾಕಿದ್ರೂ ನಡೆಯುತ್ತೆ ಅಂತ ಅನ್ನಿಸ್ತು ಅವಾಗ ನನಗೆ.
ನಾನು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ನಾನು ತಿದ್ಕೊತೀನಿ, ಇನ್ನೊಂದು ಸ್ವಲ್ಪ ನೀರನ್ನ ಜಾಸ್ತಿನೇ ಆ್ಯಡ್ ಮಾಡ್ತೀನಿ. ಬಟ್ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತಲ್ವ, ಅದಕ್ಕೋಸ್ಕರ ನಿಮಗೂ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಚೆನ್ನಾಗಿ ಮಳಿಸ್ಕೊಂಡ್ಮೇಲೆ ಸೂಪ್ ಬೌಲ್ ತಗೊಳ್ಳಿ, ಸೂಪ್ನ ಹಾಕ್ಕೊಳ್ಳಿ. ಬಿಸಿ ಬಿಸಿಯಾಗಿರುವಂತಹ ಟೇಸ್ಟಿಯಾಗಿರುವಂಥ ಸೂಪ್ನ ಬ್ರೆಡ್ ಜೊತೆ ಸವಿರಿ. Bread yes, normal bread toast ಮಾಡ್ಕೊತೀವಲ್ವ, ಅದೇ ರೀತಿಯಲ್ಲಿ ಟೋಸ್ಟ್ ಮಾಡ್ಕೊಂಡಿರೋದು. ಇಲ್ವಾ ನಿಮ್ಮ ಹತ್ರ ಬ್ರೆಡ್ ಅಂದರೆ ಅಂಗಡಿಯಲ್ಲಿ ರಸ್ಕ್ ಸಿಗುತ್ತಲ್ವ, ಆ ರಸ್ಕ್ ಕೂಡ ಯೂಸ್ ಮಾಡ್ಬೋದು. ಅದು ಆಲ್ರೆಡಿ ಫ್ರೈ ಮಾಡಿರುವಂಥ ಬ್ರೆಡ್ಡೇ ಆಗಿರೋದ್ರಿಂದ ನಿಮಗೇನು ಪ್ರಾಬ್ಲಮ್ ಆಗಲ್ಲ. ಎಸ್, ಈ ಥರ ನಮ್ಮನೆಲ್ಲ ಮೂರು ಜನ ಇರೋದ್ರಿಂದ ಮೂರು ಬೌಲ್ಗೆ ಸೂಪ್ನ ಹಾಕ್ತಾಯಿದ್ದೀನಿ. ಕನ್ಸಿಸ್ಟೆನ್ಸಿ ನೋಡ್ತಾ ಇದ್ದೀರಲ್ವ ನೀವು, ಎಷ್ಟು ಚೆನ್ನಾಗಿ ಬಂದಿದೆ. ಆಮೇಲೆ ಆ ನೊರೆ, ಆ ಬುರ್ಗು ಅಂತ ಏನು ಮೇಲ್ಗಡೆ ಬಂದಿರುತ್ತಲ್ವ, ಅದ್ರ ಹೇಳುತ್ತೆ ಚೆನ್ನಾಗಿ ಬಾಯ್ಲ್ ಆಗಿದೆ ಅಂತ. ಹಾಗೆ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ ಅಂತ. ಸೊ ನೀವು ಒನ್ ಬೌಲ್ ಸೂಪ್ ಕುಡಿದ್ರೆ ಈವನ್ ನಿಮ್ಮ ಗಂಟ್ಲು ಕಟ್ಟಿದ್ರು, ಶೀತ ಆಗಿದ್ರು, ಕೆಮ್ಮಾಗಿದ್ರು ಎಲ್ಲನೂ ಕ್ಲಿಯರ್ ಆಗುತ್ತೆ. ಯಾಕಂದರೆ ಚಳಿ ಚಳಿಗೆ ಅದೆಲ್ಲ ಕಾಮನ್ ಅಲ್ವಾ, ಹಾಗೆ ಆಗುತ್ತೆ. ಎಸ್, ಈ ರೀತಿ ಮೂರು ಬೌಲ್ಗೆ ನಾನು ಸೂಪ್ನ ಹಾಕ್ಕೊಂಡಿದ್ದೀನಿ. ಯಾರ್ಯಾರಿಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು. ಇನ್ನೂ ಒಂದು ಅರ್ಧ ಬೌಲ್ ಆಗುವಷ್ಟು ಉಳಿದಿತ್ತು. ಒಂದು ಐದು ಟೊಮೆಟೊ ಅಲ್ವಾ ನಾನು ಮಾಡ್ಕೊಂಡಿದ್ದು, ಹಾಗಾಗಿ ಇಲ್ಲಿಗೆ ಟೊಮೆಟೊ ಸೂಪ್ ರೆಡಿ ಆಗುತ್ತೆ. ಟೇಸ್ಟ್ ಮಾಡಿ ನೋಡಬೇಕಷ್ಟೇ ಈಗ. ಸೊ ಇದಕ್ಕೆ ನಾನು ಬ್ರೆಡ್ನ ಫ್ರೈ ಮಾಡಿ ಇಟ್ಕೊಂಡಿದ್ದೆ, ಆ ಬ್ರೆಡ್ನ ಹಾಕಿದ್ದೀನಿ. ಹೇಳಿದೆ ನಾನು ಬ್ರೆಡ್ ಇಲ್ಲ ಅಂತಂದರೆ ನೀವು ರಸ್ಕ್ ಕೂಡ ಆ್ಯಡ್ ಮಾಡ್ಕೋಬೋದು. ಆಮೇಲೆ ಸ್ವಲ್ಪ ಪೆಪ್ಪರ್ ಬೇಕು ಅಂದರೆ ಮೇಲ್ಗಡೆ ಪೆಪ್ಪರ್ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಪೆಪ್ಪರ್ನ ಹಾಕ್ಕೊಳ್ಳಿ. ಆಲ್ರೆಡಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಖಾರ ಅನ್ನೋದು ಇದ್ದೇ ಇರುತ್ತೆ ಅದರಲ್ಲಿ, ನೋಡಿ ಹಾಕ್ಕೊಳ್ಳಿ. Then ನಾನು ಒಂಚೂರು ಗಾರ್ನಿಷಿಗೋಸ್ಕರ ಅದೇ ಕ್ರೀಮ್ನ ಮೇಲ್ಗಡೆ ಒಂಚೂರು ಹಾಕಿದ್ದೀನಿ ಈ ರೀತಿಯಲ್ಲಿ. ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. Yes, trust me, taste wise ಮಾತ್ರ ಎಕ್ಸಲೆಂಟಾಗಿ ಬಂದಿತ್ತು. ನಾನು ಕೇಳ್ಪಟ್ಟಂಗೆ ಮದುವೆ ಮನೆಗಳಲ್ಲೆಲ್ಲ ಈ ಅಡುಗೆ ಭಟ್ರೆಲ್ಲ ಇದೇ ರೀತಿಯಲ್ಲೇ ಮಾಡೋದು ಅಂತ ನನಗೆ ಯಾರೋ ಹೇಳಿದ್ರಿಂದ ನಾನು ಟ್ರೈ ಮಾಡಿದ್ದೆ. ಎಸ್, ಅದೇ ರೀತಿಯಲ್ಲೇ ಟೇಸ್ಟ್ ಇತ್ತು, ತುಂಬ ಚೆನ್ನಾಗೂ ಬಂದಿತ್ತು. ನಮ್ಮ ಮನೇಲಿ ಪೆಪ್ಪರ್ ಇಬ್ಬರೇ ಮಾತ್ರ ತಿನ್ನೋದು, ಇನ್ನೊಬ್ಬರು ಪೆಪ್ಪರ್ ತಿನ್ನೋಲ್ಲ. ಹಾಗಾಗಿ ಸ್ವಲ್ಪ ಹಾಕ್ತಾಯಿದ್ದೇನೆ, ನೋಡಿ ಹಾಕಿದ್ದೀನೋ ಇಲ್ಲ ಅನ್ನೋ ರೀತಿಯಲ್ಲಿ. ಎಸ್, ಇಷ್ಟಾದರೆ ನಮ್ಮ ಬಿಸಿ ಬಿಸಿ ಟೇಸ್ಟಿ ಯಮ್ಮಿ ಆಗಿರುವಂಥ ಟೊಮೆಟೊ ಸೂಪ್ ರೆಡಿ ಆಗುತ್ತೆ. ಟ್ರೈ ಮಾಡಿ ನೋಡ್ತೀರಾ ಅಂತ ನಂಬ್ತೀನಿ. ಯಾವ ರೀತಿ ಆಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಹೊಸ ರೆಸಿಪಿ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ವೇಟ್ ಮಾಡ್ತಾರೆ ಅಂತ ಹೇಳ್ತಾ, bye, take care, see you.